ಭೂತಮಲೈ ಕ್ಷೇತ್ರದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಮಹಾಮುನಿ ಅಗಸ್ತ್ಯರಿಗೆ ಬೋಧ ಮಾಡಿದಂಥ ಶಿಲ್ಪ ಕಲಾವೈಭವ ನೋಡಿ ಅತ್ಯಂತ ಸಂತೋಷವಾಯಿತು. ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಲೋಕ ಕಲ್ಯಾಣಕ್ಕಾಗಿ, ಜನರ ಶ್ರೇಯಸ್ಸಿಗಾಗಿ ಇಡೀ ರಾಷ್ಟ್ರದ ತುಂಬೆಲ್ಲ ಸಂಚರಿಸಿದಂಥ ಇತಿಹಾಸವನ್ನು ಕಾಣುತ್ತೇವೆ. ಈ ಭೂತಮಲೈ ಕ್ಷೇತ್ರದಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಶ್ರೀಚಕ್ರವನ್ನು ಸಂಸ್ಥಾಪಿಸಿ ಇಲ್ಲಿ ಅಗಸ್ತ್ಯರಿಗೆ ಉಪದೇಶವನ್ನು ಮಾಡಿ ಆಶೀರ್ವದಿಸಿದಂಥ ಅಪೂರ್ವ ಶಿಲಾಕೃತಿಗಳು ಕಣ್ತುಂಬ ನೋಡಿ ಹರ್ಷವಾಗ್ತಾ ಇದೆ. ಅಗಸ್ತ್ಯರ ಜೊತೆಗೆ ಲೋಪಾಮುದ್ರೆ ಕೂಡ ಇಲ್ಲಿ ಇರುವಂಥದ್ದು ಮತ್ತೊಂದು ವೈಶಿಷ್ಟ್ಯತೆ. ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತದಂತೆ ಶಕ್ತಿ ಮತ್ತು ಶಿವನು ಅವಿನಾಭಾವದಿಂದ ಇರುತ್ತಾರೆ ಅನ್ನೋದಕ್ಕೆ ಅಗಸ್ತ್ಯ ಮತ್ತು ಲೋಪಮುದ್ರಾ ಎರಡು ವಿಗ್ರಹಗಳು ಕೂಡ ಇಲ್ಲಿ ಸಾಕ್ಷಿಯಾಗಿ ಕಾಣ್ತಾ ಇದಾವು. ಇಂಥ ಒಂದು ಕ್ಷೇತ್ರಕ್ಕೆ ಪೂರ್ವಕಾಲದಲ್ಲಿ ಶ್ರೀ ಜಗದ್ಗುರು ರಂಭಾಪುರಿ ಪೀಠದ ಶ್ರೀ ಶಿವಾನಂದ ಜಗದ್ಗುರುಗಳು ಆಗಮಿಸಿ ಈ ಭಾಗದ ಭಕ್ತರಿಗೆ ಆಶೀರ್ವಾದವನ್ನು ಮಾಡಿದ್ರು. ಇಂದು ಅದೇ ಪೀಠವನ್ನು ಆರೋಹಣ ಮಾಡಿದಂಥ ಪ್ರಸ್ತುತ ಜಗದ್ಗುರುಗಳು ಈ ಭೂತಮಲೈ ಕ್ಷೇತ್ರದಲ್ಲಿರುವಂಥ ಜಗದ್ಗುರು ರೇಣುಕಾಚಾರ್ಯರ ಇನ್ನುಳಿದಂಥ ಒಂದು ಮಹತ್ವಗಳನ್ನು ನಾವು ಅವಲೋಕನ ಮಾಡಿ ಬಹಳಷ್ಟು ಸಂತೋಷವಾಗಿದೆ. ಇಲ್ಲಿ ಶ್ರೀಚಕ್ರದ ಪಕ್ಕದಲ್ಲಿ ಜಗದ್ಗುರು ರೇಣುಕಾಚಾರ್ಯರ ಒಂದು ಹೆಸರು ಕೂಡ ತಮಿಳು ಭಾಷೆಯಲ್ಲಿ ಉಲ್ಲೇಖ ಆಗಿರುವಂಥದ್ದು ಇದರ ಪ್ರಾಚೀನತೆ ಮತ್ತು ಇತಿಹಾಸವನ್ನು ಈ ನಾಡಿನ ಜನತೆ ಅರಿಯಲಿಕ್ಕೆ ಸಾಕ್ಷಿಯಾದಂತಿದೆ. ಒಟ್ಟಾರೆ ಈ ಕ್ಷೇತ್ರ ಮುಂದಿನ ದಿನಗಳಲ್ಲಿ ಇನ್ನೂ ಉಜ್ವಲವಾಗಿ ಬೆಳೆಯಬೇಕು ಅನ್ನುವಂಥ ಅಪೇಕ್ಷೆ ನಮ್ಮದಾಗಿದೆ. ಇಂಥ ಒಂದು ಕ್ಷೇತ್ರದಲ್ಲಿ ಯಾವತ್ತಾದರೂ ಒಂದು ದಿನ ಜಗದ್ಗುರುಗಳು ಇಲ್ಲಿಯೇ ಇಷ್ಟಲಿಂಗ ಪೂಜೆಯನ್ನು ಮಾಡಿ ಬಂದ ಭಕ್ತರಿಗೆ ಆಶೀರ್ವಾದವನ್ನು ಮಾಡುವಂಥ ಉದ್ದೇಶವನ್ನು ನಾವು ಹೊಂದಿದ್ದೇವೆ. ಅದು ಆದಷ್ಟು ಸೇಲಂ ನಗರದ ವೀರಶೈವ ಸಮಾಜದ ಮತ್ತು ಜಂಗಮ ಸಮಾಜ ಬಾಂಧವರ ಸಹಕಾರದಿಂದ ಆ ಕಾರ್ಯ ಪೂರ್ಣಗೊಳ್ಳಲಿ. ಆ ಒಂದು ಕಾರ್ಯದ ನೇತೃತ್ವವನ್ನು ಯುವ ನಾಯಕರಾದಂಥ ಶ್ರೀ ವಿಶ್ವನಾಥ್ ಅವರು ಅಭಿಮಾನಿಗಳಾಗಿ ಈ ಭಾಗದಲ್ಲಿ ಗುರುಪೀಠದ ಸಂಸ್ಕೃತಿಯನ್ನು ಬೆಳೆಸುವಂಥ ಮಹತ್ ಕಾರ್ಯ ಏನು ಮಾಡ್ತಾ ಇದ್ದಾರೆ, ಅವರು ಕೈಗೊಳ್ಳುವಂಥ ಎಲ್ಲ ಕಾರ್ಯಗಳಿಗೆ ರಂಭಾಪುರಿ ಧರ್ಮಪೀಠದ ಆಶೀರ್ವಾದ ಯಾವಾಗಲೂ ಕೂಡ ಇದೆ. ಇವತ್ತು ಬೆಳಗ್ಗೆ ಕಾಶಿ ಜಗದ್ಗುರು ಕೂಡ ಫೋನಲ್ಲಿ ಸಂಪರ್ಕ ಮಾಡಿ ವೆಂಕಟೇಶ್ ಅವರನ್ನು ನಮ್ಮಲ್ಲಿಗೆ ಕಳಿಸಿಕೊಟ್ರು. ಹಿಂದೆ ಅವರು ಬಂದಾಗ ಅವರ ಮನೆಯಲ್ಲಿ ವಾಸ್ತವ್ಯ ಮಾಡಿ ಪೂಜೆ ಮಾಡಿದ್ರು ಅನ್ನುವಂಥದ್ದು ಅವರ ಬಾಯಿಂದ ತಿಳಿದು ಬಂತು. ಆದರೆ ನಮ್ಮ ವ್ಯವಸ್ಥೆ ಬಗ್ಗೆ ಅವರು ವಿವರಣೆಯನ್ನು ಕೇಳಿದರು. ಶ್ರೀ ವಿಶ್ವನಾಥ್ ಅವರ ಸ್ವಗೃಹದಲ್ಲಿ, ಇದು ಕೂಡ ಹೊಸದಾಗಿ ಕಟ್ಟಿದಂಥ ಸ್ವಗೃಹದಲ್ಲಿ ಬಹಳ ವ್ಯವಸ್ಥಿತವಾಗಿ ಭಕ್ತಿ ಶ್ರದ್ಧೆಯಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದಾಗ ಅವರು ತುಂಬ ಹರ್ಷಪಟ್ಟು ಈ ಕಾರ್ಯಕ್ಕೆ ಅವರು ಇಲ್ಲಿಗೆ ಬಂದು ಇವತ್ತು ಈ ಪರಮ ಪವಿತ್ರ ಕ್ಷೇತ್ರದ ನಮ್ಮ ಸಂದರ್ಶನ ಮಾಡಲಿಕ್ಕೆ ಅವಕಾಶ ದೊರಕಿಸಿಕೊಟ್ಟಿರುವಂಥದ್ದು ಯೋಗ ಯೋಗ. ಒಟ್ಟಾರೆ ಸರ್ವರಿಗೂ ಕೂಡ ಶ್ರೀ ಜಗದ್ಗುರು.